ಬಹಳ ವರ್ಷದಿಂದ ಈ ಎಲ್ ಇ ಡಿ ಬಲ್ಬ್ನ ಅಳವಡಿಸಬೇಕು ಅಂತೇಳಿ ಸತತ ಹೋರಾಟ. ಈಗ ಹತ್ತು ಹದಿನೈದು ದಿವಸದಿಂದ ಎಲ್ಲ ವಾರ್ಡ್ಗೂ ಕೂಡ ಒಂದೊಂದು ಕಡೆ ಪೂಜೆ ಮಾಡ್ತಾ ಇದ್ದೇವೆ. ಇವತ್ತು ಅಂದ್ರಳ್ಳಿ ವಾರ್ಡಲ್ಲಿ ಪೂಜೆ ಮಾಡ್ತಾ ಇದ್ದೇವೆ. ಪ್ರತಿಯೊಂದು ಕಂಬಕ್ಕೂ ಕೂಡ ಎಲ್ ಇ ಡಿ ಬಲ್ಬ್ನ ಹಾಕ್ತಕ್ಕಂಥದ್ದು. ಎಲ್ಲಿ ಜನಸಂದಣಿ ಜಾಸ್ತಿ ಇದೆ ಅಲ್ಲಿ ವೋಲ್ಟೇಜ್ ಜಾಸ್ತಿ ಮಾಡ್ತಾರೆ. ಈಗ ದೇವಸ್ಥಾನಕ್ಕೆ ಹೈ ವೋಲ್ಟೇಜ್ ಕೇಳ್ತಿದ್ದಾರೆ, ಅಂದರೆ ಜನಸಂಖ್ಯೆ ಜಾಸ್ತಿ ಬರ್ತಾ ಇದ್ದಾರೆ ದೇವಸ್ಥಾನಕ್ಕೆ ಅಂತಕ್ಕಂಥ ದೃಷ್ಟಿಯಿಂದ ಇಲ್ಲೂ ಕೂಡ ಸಪ್ರೇಟಾಗಿ ಹೈ ಮಾಸ್ಕ್ ಹಾಕ್ತಕ್ಕಂಥದ್ದು ಗೌರ್ಮೆಂಟ್ ಸ್ಕೂಲ್ ಪ್ಲಸ್ ಇಲ್ಲಿ. ಜೊತೆಗೆ ಅಂದ್ರಳ್ಳಿ ಮೇನ್ ರೋಡಿಗೂ ಕೂಡ ಮುಂದಿನ ವಾರ ಡಾಂಬರೀಕರಣ ಸ್ಟಾರ್ಟ್ ಆಗ್ತದೆ. ಆಮೇಲೆ ಈ ರೋಡು ಕೂಡ ಅಪ್ ಟು ನೈಸ್ ರಸ್ತೆಯಿಂದ ಮುಂದಕ್ಕೆ ಡಾಂಬರೀಕರಣ ಮಾಡ್ತಾರೆ. ಆ ನೈಸ್ ರೋಡ್ ಪಕ್ಕ ಒಂದೇ ಒಂದು ಬಡಾವಣೆ ಇದೆ, ಅದು ಇದುವರೆಗೂ ಡಾಂಬರೀಕರಣ ಮಾಡಲಿಲ್ಲ. ಈ ಸಾರಿ ಅದಕ್ಕೆ ಡಾಂಬರೀಕರಣ ಮಾಡಬೇಕು ಅಂತಕ್ಕಂಥದ್ದನ್ನು ತೀರ್ಮಾನ ಮಾಡಿದ್ದೇವೆ. ಕಳೆದ ಸಲ ಬಂದಂಥ ಸಮಯದಲ್ಲಿ ಯು ಜಿ ಡಿಗೆ ಕೇಳಿದ್ರು, ಈಗ ಯು ಜಿ ಡಿ ಕೂಡ ನಡೀತಾ ಇದೆ ಅಂದ್ರಹಳ್ಳಿಯಲ್ಲಿ. ಆ ಯು ಜಿ ಡಿ ಕಂಪ್ಲೀಟ್ ಆದಮೇಲೆ ಅದಕ್ಕೆ ಕಾಂಕ್ರೀಟ್ ಮಾಡ್ತಕ್ಕಂಥದ್ದಕ್ಕೂ ಕೂಡ ಚಾಲನೆ ಮಾಡ್ತೇವೆ. ಡೆವಲಪ್ಮೆಂಟ್ ಏನು ಈ ಭಾಗದವ್ರು ಕೇಳಿದ್ರು ಅದನ್ನೆಲ್ಲ ಕೂಡ ಸದ್ಯದಲ್ಲೇ ಕಂಪ್ಲೀಟ್ ಮಾಡ್ತೇವೆ. ದೊಡ್ಡಬಿದರ್ಕಲ್ ವಾರ್ಡ್ ಎಷ್ಟೋ ವಾರ್ಡು ಡಾಂಬರೀಕರಣ ಆಗಿದೆ. ಇನ್ನು ಹದಿನಾಲ್ಕು ಹದಿನೈದು ಬಡಾವಣೆಗಳು ಕೂಡ ಡಾಂಬರೀಕರಣ ಆಗಲಿಲ್ಲ. ಸರ್ಕಾರದಿಂದ ಹಣ ಎಷ್ಟು ಬಿಡುಗಡೆ ಆಗ್ತದೆ, ಆ ಬಿಡುಗಡೆ ಅದಾದ್ಮೇಲೆ ಒಂದೊಂದೇ ಬಡಾವಣೆಯನ್ನ ಕಂಪ್ಲೀಟ್ ಮಾಡ್ಕೊಂಡು ಬರ್ತಾ ಇದೆ.
ಈ ದಿನ ಎಲ್ಲ ಬಡಾವಣೆಗಳಲ್ಲಿ ಪ್ರತಿಯೊಂದು ಕೆಲಸ ಡ್ರೈನೇಜಿಂದ ಹಿಡ್ಕೊಂಡು ರಸ್ತೆ ಕಾಮಗಾರಿ ಇರ್ಬೋದು, ಒಳಚರಂಡಿ ವ್ಯವಸ್ಥೆ ಕಳೆದ ಬಾರಿ ಈ ಒಳಚರಂಡಿಗೆ ನಾವು ಊರಲ್ಲಿ ಅದನ್ನ ಪೂಜೆ ಮಾಡೋದ್ರ ಮುಖಾಂತರ ಇವತ್ತು ಅಂದ್ರಹಳ್ಳಿ ಗ್ರಾಮದ ಎಲ್ಲ ಬಡಾವಣೆಗಳಲ್ಲಿ ಮತ್ತೆ ಅಂದ್ರಹಳ್ಳಿ ಗ್ರಾಮದಲ್ಲಿ ಇವತ್ತು ಒಳಚರಂಡಿ ಕಾಮಗಾರಿ ನಡೀತಾ ಇದೆ. ಹಾಗಾಗಿ ಇವತ್ತು ಎಲ್ ಇ ಡಿ ದೀಪ ಪ್ರತಿಯೊಂದು ಬಡಾವಣೆಗಳು ಸಹ ಸುಮಾರು ಜನ ಕಂಪ್ಲೇಂಟ್ ಮಾಡ್ತಾರೆ, ನಮ್ಗೆ ಲೈಟ್ ಇಲ್ಲ, ಇಲ್ಲ ಆಗುವ ಬರ್ತದೆ, ನಮ್ಗೆ ಇದು ಹೋಗಕ್ಕಾಗೋದಿಲ್ಲ, ಇದು ಬೈಕಿಲ್ಲ ಅಂತ.